ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಮಾರಿಕಾಂಬ ದೇವಸ್ಥಾನಕ್ಕೆ ಬರುವ ಆದಾಯ ಸದ್ಬಳಕೆಯಾಗಬೇಕು. ದೇವಸ್ಥಾನದ ವತಿಯಿಂದ ಸುಸಜ್ಜಿತ ಕಲ್ಯಾಣ ಮಂಟಪ ಮತ್ತು ಶಾಲೆ ನಿರ್ಮಾಣದ ಚಿಂತನೆ ನಡೆಸಲಾಗಿದೆ ಎಂದು ಶಾಸಕ ಹಾಗೂ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಗೋಪಾಲಕೃಷ್ಣ ಬೇಳೂರು ತಿಳಿಸಿದರು. ಸಾಗರದ ಮಾರಿಕಾಂಬ ದೇವಸ್ಥಾನದಲ್ಲಿ ಶುಕ್ರವಾರ ದೇವಸ್ಥಾನದ ವ್ಯವಸ್ಥಾಪಕ ಸಮಿತಿ ವತಿಯಿಂದ ಕೈಗೊಳ್ಳಬೇಕಾದ ಅಭಿವೃದ್ಧಿ ಕಾರ್ಯಗಳ ಕುರಿತು ಸಮಾಲೋಚನಾ ಸಭೆಯಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಶಿರಸಿ ಮಾರಿಕಾಂಬ ದೇವಸ್ಥಾನ ಉತ್ತಮ ಅಭಿವೃದ್ಧಿಯಾಗುತ್ತಿದೆ. ಅದು ನಮ್ಮೂರಿನಲ್ಲೂ ನಡೆಯಬೇಕು. ದೇವಸ್ಥಾನದ ಹೆಸರಿನಲ್ಲಿ 8.5 ಎಕರೆ ಜಾಗವಿದೆ. ಆ ಜಾಗದಲ್ಲಿ ನಿರ್ಮಾಣ ಕಾರ್ಯಗಳು ಕಾಲಮಿತಿಯೊಳಗೆ ನಡೆಯಬೇಕು. ಸುಸಜ್ಜಿತ ಕಲ್ಯಾಣ ಮಂಟಪ, 2-3 ಅಂತಸ್ತಿನ ಶಾಲೆ ನಿರ್ಮಾಣವಾಗಬೇಕು. 1ರಿಂದ 10ನೇ ತರಗತಿಯವರೆಗೆ ವಿದ್ಯಾಭ್ಯಾಸ ನೀಡಬೇಕು. ಇದಕ್ಕೆ ಬೇಕಾದ ಶಾಲೆ ನಿರ್ಮಾಣವಾಗಬೇಕು. ಜಾತ್ರೆಯನ್ನು ಸಹ ಅಲ್ಲಿಯೇ ನಡೆಸಲು ಬೇಕಾದ ವ್ಯವಸ್ಥೆ ಮಾಡಿಕೊಳ್ಳೋಣ ಎಂದು ತಿಳಿಸಿದರು. ಸಮಿತಿಯಲ್ಲಿ ಸಣ್ಣ ಪುಟ್ಟ ಗೊಂದಲ ಇರುವ ಬಗ್ಗೆ ಕೆಲವರು ನನ್ನ ಗಮನಕ್ಕೆ ತಂದಿದ್ದಾರೆ. ಅದನ್ನು ಸರಿಪಡಿಸಿಕೊಂಡು ಹೋಗಲು ಸಮಿತಿಗೆ ಸಲಹೆ ನೀಡಿದ್ದೇನೆ. ಸಮಿತಿಯ ಗೌರವ ಅಧ್ಯಕ್ಷನಾಗಿ ನೆನಪಿನಲ್ಲಿ ಉಳಿಯುವ ಯಾವುದಾದರೂ ಕೆಲಸ ಮಾಡಬೇಕು ಎನ್ನುವ ಉದ್ದೇಶದಿಂದ ದೇವಸ್ಥಾನದ ಮೂಲಕ ಸಾರ್ವಜನಿಕರಿಗೆ ಅನುಕೂಲವಾಗುವ ಕೆಲಸ ಮಾಡಲು ಚಿಂತನೆ ನಡೆಸಿದ್ದೇನೆ. ಸಮಿತಿಯ ಎಲ್ಲರ ಸಲಹೆ ಸಹಕಾರ ಪಡೆದು ಶೀಘ್ರದಲ್ಲೇ ಅಭಿವೃದ್ಧಿ ಕೆಲಸ ಕೈಗೊಳ್ಳಲಾಗುತ್ತಿದೆ ಎಂದು ಅವರು ಹೇಳಿದರು. ಈ ಸಂದರ್ಭದಲ್ಲಿ ಉಪವಿಭಾಗ ಅಧಿಕಾರಿ ಯತೀಶ್ ಆರ್, ಸಮಿತಿಯ ಅಧ್ಯಕ್ಷ ಕೆಎನ್ ನಾಗೇಂದ್ರ, ಕಾರ್ಯದರ್ಶಿ ಗಿರಿಧರ್ ರಾವ್, ಪ್ರಮುಖರಾದ ನಾಗೇಂದ್ರ ಕುಮಟಾ, ಸುಂದರ್ ಸಿಂಗ್, ತಾರಾಮೂರ್ತಿ, ಲೋಕೇಶ್ ಕುಮಾರ್, ಆರ್ ಚಂದ್ರು, ಪುರುಷೋತ್ತಮ್, ಸಂತೋಷ್ ಶೇಟ್, ಜಯರಾಮ್, ನವೀನ್ ಕೇಸಿ ಹಾಗೂ ಇನ್ನಿತರರು ಹಾಜರಿದ್ದರು.
ನೆಕ್ಸ್ಟ್ ಸಾಗರ ಪಟ್ಟಣ ಬೆಳೆಯುತ್ತೆ. ಜಾತ್ರೆ ಇಲ್ಲೇ ಆಗತ್ತೆ ಅನ್ನೋದನ್ನು ಇದಿಲ್ಲ. ಜಾತ್ರೆಗೂ ಜಾಗ ಇಟ್ಕೊಂಡು ಅಲ್ಲಿ ಅಮ್ಮನ ಗದ್ದಿಗೆ ಮಾಡಿ ಅಲ್ಲಿ ಅದನ್ನು ಇಟ್ಕೊಂಡೆ ಶಾಲೆ ಮತ್ತೆ ಕಲ್ಯಾಣ ಮಂಟಪನ ಎರಡು ವ್ಯವಸ್ಥೆ.
ಸರ್, ಬಹುದಿನಗಳ ಬೇಡಿಕೆ ನಮ್ಮಲ್ಲಿ ಒಂದು ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿಯಿಂದ ಒಂದು ಸಭಾಭವನ ಮತ್ತು ಸ್ಕೂಲ್ ನಡೆಸಬೇಕಂತ ಒಂದು ತುಂಬಾ ದಿನದ ಬಯಕೆ ಈ ದಿನ ಏನಾದ್ರು ತಾಯಿ ಆಶೀರ್ವಾದದಿಂದ ಈ ಕೂಡಿದೆ ಅಂತೇಳಿ ನಾನು ಬಯಕೆ ನಮ್ಮ ಸಮಿತಿಯ ಪರವಾಗಿ ಅದನ್ನ ಆಶಿಸ್ತೇನೆ. ಹಾಗೆ ನೀವ್ ಹೇಳ್ದಂಗೆ, ಗಿರಿಭಟ್ಟರು ಹೇಳ್ದಂಗೆ ನಮ್ಮಲ್ಲಿ ಎಲ್ಲೂ ಅಥ್ಲೆಟಿಕ್ಸ್ಗೆ ಸರಿಯಾದಂತ ವ್ಯವಸ್ಥೆ ಇಲ್ಲ, ಮೈದಾನಗಳಿಲ್ಲ. ನಮ್ಗಿರೋದು ಒಂದು ಗೋಪಾಲಗೌಡ ಕ್ರೀಡಾಂಗಣ, ಅಲ್ಲಿ ಕ್ರಿಕೆಟ್ ಬಿಟ್ರೆ ಬೇರೆ ಏನು ಕೊಡೋದಿಲ್ಲ. ಇಲ್ಲಂತೂ ಓಡಾಡಕ್ ಇದು ಮಾಡಕ್ ಆಗೋದಿಲ್ಲ. ಹಾಗಾಗಿ ಇವ್ರು ಹೇಳ್ದಂಗೆ ಅಥ್ಲೆಟಿಕ್ಸ್ಗೆ ಬೇಕಾದಂತ ಒಂದು ಸೌಲಭ್ಯ, ಅದ್ರ ಜೊತೆಗೆ ಮುಂದಿನ ದಿನಗಳಲ್ಲಿ ಸಾಗರ ಟೌನ್ ಅಲ್ಲಿ ಜಾತ್ರೆ ನಡೆಸೋದು ತುಂಬಾ ಕಷ್ಟ ಆಗುತ್ತೆ. ಹಾಗಾಗಿ ಶಿರ್ಸಿಲಿ ಹೇಗ್ ಮಾಡ್ತಾರೆ ಹಾಗೆ ಒಂದು ಗದ್ದಿಗೆ ಮಾಡ್ಕೊಂಡು ಅದು ಬೇಕಾದ ಏನ್ ಚೌಕಟ್ಟುಗಳು ಬೇಕು, ಅದಕ್ಕೆ ಏನೇನು ಅಪ್ಲಯನ್ಸಸ್, ಏನೇನು ಅವಶ್ಯಕತೆಗಳು ಬೇಕು ಅದನ್ನ ಬಿಟ್ಕೊಂಡು ಬಾಕಿ ವ್ಯವಸ್ಥೆ ಮಾಡ್ಕೊಳ್ಳೋದು ಉತ್ತಮ ಅಂತ ನನ್ನ ಅಭಿಪ್ರಾಯ.
ಮತ್ತೆ ಅಮ್ಮನ ಭಕ್ತರು ಬಹಳಷ್ಟು ಬಡವರೇ ಇರೋದ್ರಿಂದ ಬಡ ಜನರಿಗೆ ಒಂದು ದೊಡ್ಡ ಕಲ್ಯಾಣ ಮಂಟಪದಲ್ಲಿ ಅಲ್ಪ ವೆಚ್ಚದಲ್ಲಿ ಮದುವೆ ಸಮಾರಂಭಗಳು ಮಾಡಕ್ಕೆ ಅವಕಾಶ ಕೊಟ್ಟರೆ ನಮ್ಮ ಸಂಸ್ಥೆಯಿಂದ ಒಂದು ಉತ್ತಮ ಕೆಲಸ ಮಾಡಿದಂಗೆ ಆಗ್ತದೆ. ಅದೇ ರೀತಿಯಲ್ಲಿ ಮುಂದೆ ನಮ್ಮ ಗೌರವ ಅಧ್ಯಕ್ಷರಲ್ಲಿ ವಿನಂತಿ ಮಾಡ್ತೇನೆ, ಈ ಶಾಲೆ ಕಾಲೇಜ್ ಏರ್ಪಾಡು ಮಾಡಿ ಉನ್ನತೀಕರಿಸ್ತಾ ಹೋದಾಗ ಮೆಡಿಕಲ್ ಕಾಲೇಜು ತಗೊಳ್ಳಿಕ್ಕೂ ಆಗ್ತದೆ. ಆ ನಿಟ್ಟಿನಲ್ಲಿ ಅಮ್ಮನವರು ಜಗನ್ಮಾತೆ ತಾಯಿ ಮಾರಿಕಾಂಬೆ ಸಕಲ ಜನರಿಗೂ ರೋಗ ರುಜಿನಗಳನ್ನ ವಾಸಿ ಮಾಡ್ತಕ್ಕಂಥ ದೇವತೆ ಆಗಿರೋದ್ರಿಂದ.
ಇವತ್ತು ನಾನು MLA ಆಗಿ ನಮಗೆ ಗೌರವಾಧ್ಯಕ್ಷರು ಮಾಡಿದ್ದಾರೆ ಯಶಿ ಸಾಹೇಬರು, ನಾವು ಇದ್ದೀವಿ. ನಾವು ಆ ಗೊಂದಲಗಳನ್ನ ಸರಿಪಡಿಸಿಕೊಂಡು ಮಾರಿಕಾಂಬ ದೇವಿಯ ಸಹಕಾರದಿಂದ ಏನಾದರೂ ಒಂದು ಆ ತಾಯಿ ಹೆಸರಲ್ಲಿ ಬಡವರಿಗೆ, ಸಾರ್ವಜನಿಕರಿಗೆ ಮಾಡಬೇಕು ಅನ್ನೋ ನಮ್ಮ ಆಸೆ ಇದೆ. ನಾವೊಬ್ಬ ಶಾಸಕನಾಗಿ ಅದ್ರ ಬಗ್ಗೆ ಚಿಂತನೆ ಮಾಡಿದ ಮೇಲೆ, ನಾವು ಎ ಸಿ ಅವರೆಲ್ಲ ಕೂತ್ಕೊಂಡ್ಮೇಲೆ, ನಾಗೇಂದ್ರ ಅಧ್ಯಕ್ಷರೆಲ್ಲ ಕೂತು ಏನಾದ್ರೂ ಒಂದು ಅಸೆಟ್ ಮಾಡಬೇಕು ತಾಯಿ ಹೆಸರಲ್ಲಿ, ಇನ್ನೂ ಆಗ ಇಲ್ಲ ಅಂತ. 8.5 ಎಕರೆ ಜಾಗ ಇದೆ. ಅದರಿಂದ ಗೊಂದಲಗಳು ಇದ್ದೇ ಇರುತ್ತೆ, ಗೊಂದಲಗಳು ಇಲ್ಲ ಅಂತ ಇಲ್ಲ. ಗೊಂದಲಗಳನ್ನ ಸರಿಪಡ್ಲಿಕ್ಕೆ ಎ ಅವರು ಇದ್ದಾರೆ, ನಾವು ಇದ್ದೀವಿ, ಸರಿ ಮಾಡಿಸ್ಕೊಂಡು ಹೋಗ್ತೀವಿ. ಮತ್ತೆ ಯಾವುದೇ ಅಡಚಣೆ ಆಗದ ರೀತಿಯಲ್ಲಿ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು. ಮೊದಲ ಆದ್ಯತೆವಾಗಿ ಸ್ಕೂಲ್ ಮಾಡ್ತೀವಿ. ಫಸ್ಟ್ ಸ್ಕೂಲ್ ಮುಗಿದ ನಂತರ ಕಲ್ಯಾಣ ಮಠ ಮಾಡಬೇಕು, ಆಮೇಲೆ ಯಾತ್ರಿ ನಿವಾಸ ಮಾಡ್ಬೇಕಂತ ಇಟ್ಕೊಂಡಿದ್ದಾರೆ. ಇವು ಮೂರು ಆಗ್ಬೇಕನ್ನೋದು ನಮ್ಮ ಉದ್ದೇಶ ಇದೆ. ಅದರಿಂದ ಚರ್ಚೆ ಆಗಿದೆ, ಚರ್ಚೆಯಲ್ಲಿ ಪಾಸು ಆಗಿದೆ. ಇಷ್ಟು ಮಾಡ್ಬೇಕನ್ನೋದಾಗಿದೆ. ಸಾರ್ವಜನಿಕರಿಗೆ ಪರವಾಗಿ ದೇವಿಯ ಆಶೀರ್ವಾದ, ತಾಲೂಕಿನ ಜನರಿಗೆ, ನಾಡಿನ ಜನರಿಗೆ ಆಶೀರ್ವಾದ ಇರೋದ್ರಿಂದ, ಅವಳ ಆಶೀರ್ವಾದದಿಂದ ಒಳ್ಳೊಳ್ಳೆ ಸ್ಕೂಲ್ ಆಗ್ಬೇಕನ್ನೋದು ನಮಗೆ ಒಂದು ಆಸೆ. ಅದನ್ನು ಈಡೇರಿಸುವ.